ಮೊದಲಿಗೆ ಏನಾಗಿದೆ ಅಂದರೆ, ಬಿಗ್ ಬಾಸಲ್ಲಿ ಅಶ್ವಿನಿ ಅಕ್ಕನವರು ನೆಗೆಟಿವೇ ಬಂದಾಗಿಂದ ಇವಾಗವರೆಗೂ ನೆಗೆಟಿವ್ ಆಗಿ ನೋಡಿಸ್ತವ್ರೆ. ಇರಲಿ, ಸುದೀಪ್ ಅಣ್ಣವ್ರು ವಾರ ವಾರ ಹೇಳ್ತಾನೆ ಇದ್ದಾರೆ. ಆದ್ರೂ ಒಂದು ಸಣ್ಣ ಮಗುಗೆ ಈ ರೀತಿ ತೊಂದರೆ ಕೊಡ್ತಾರಲ್ಲ ಸರ್, ಎಲ್ಲ ಅಲ್ಲಿ ಸೇರಿಕೊಂಡು ಏನು ಟಾರ್ಗೆಟ್ ಮಾಡಿದ್ದಾರೆ ಗೊತ್ತಾ? ಆ ಹೆಣ್ಮಗುನ ಗೆಲ್ಲಕ್ಕಾಗ್ತಲ್ಲ ಇವ್ರ ಕೈಯಲ್ಲಿ. ಅಶ್ವಿನಿ ಅಕ್ಕನಾಗಿರ್ಬೋದು, ರಿಷಿ ಆಗಿರ್ಬೋದು, ಪ್ರತಿಯೊಬ್ಬರು ಆ ರಕ್ಷಿತಾ ಮೇಲೆ ಬೀಳ್ತಾರೆ. ಅಲ್ಲ ಅಶ್ವಿನಿ ಅಕ್ಕ ಕೇಳ್ತೀನಿ, ನೀವು ಒಂದು ಹೆಣ್ಣಾಗಿ ಆ ಚಿಕ್ಕ ಹೆಣ್ಮಗು ಅವ್ರ ಬುದ್ಧಿ ಮಾತು ಹೇಳ್ಬೋದಾಯ್ತು. ಅದು ಬಿಟ್ಬಿಟ್ಟು ನೀವು ಆ ಕೈ ಹಿಡ್ಕೊ, ನಿನ್ನಂಗೆ ಕೈ ಹಿಡ್ಕೊಳಲ್ಲ, ಅಲ್ಲೋಗಿ ತಬ್ಕೊಂತೀಯ, ನಿಂತ್ಕೊಂತೀಯ, ಅವ್ರ ಜೊತೆಗೆ ನೀನು ಮಾತಾಡ್ತೀಯ ಅಂದರೆ, ಒಬ್ಬ ಹೆಣ್ಮಗು ಆಗಿ ನೀನು ಇನ್ನೊಂದು ಹೆಣ್ಮಗುಗೆ ಈ ರೀತಿ ಗೌರವ ಕೊಟ್ಟರೆ ಅಶ್ವಿನಿ ಅಕ್ಕಗೆ ಅವ್ರ ಘನತೆ ಅವರೇ ಹಾಳು ಮಾಡ್ಕೊತವ್ರೆ, ಅವ್ರಿಗೆ ನೆಗೆಟಿವ್ ಆಗ್ತಿದೆ. ಇವಾಗ ಅವ್ರೇನು ತಪ್ಪು ಮಾಡಿದ್ರೆ ಹೇಳ್ಬೋದಾಯ್ತು ರಕ್ಷಿತ್ ಅವ್ರಿಗೆ, ನೀ ತಪ್ಪು ಸರಿ ಅಂದ್ಬಿಟ್ಟು. ಅವ್ರನ್ನ ನೀನು ಕಂಟ್ರೋಲ್ ಮಾಡೋಕ್ಕೋಗಿ, ಅವ್ರನ್ನ ಡಾಮಿನೇಟ್ ಮಾಡೋಕ್ಕೋಗಿ, ಅವ್ರನ್ನೇನೋ ಇದು ಮಾಡೋಕ್ಕೋಗಿ ಇವ್ರು ಡಮ್ಮಿ ಆಗ್ತವ್ರೆ. ಆ ಹೆಣ್ಮಗುದೆಲ್ಲ ಮಾತಾಡ್ಬೋದು ಅದು? ಚಿಕ್ಕ ಹೆಣ್ಮಗು ಮೇಲೆ ನೀನು ಅವ್ರ ಕೈ ಹಿಡ್ಕೊಂತೀಯ, ಹಂಗೆ ತಬ್ಕೊಳಕ್ಕೆ ಹೋಗ್ತೀಯ, ಇದು ಮಾಡ್ತೀಯ, ಅವೆಲ್ಲ ಹೇಳೋ ಅಂಥ ಮಾತೇನ್ರಿ? ಯಾರೇ ಆಗಿರ್ಬೋದು. ಇವಾಗ ಅಶ್ವಿನಿ ಅಕ್ಕನಿಗೆ ಇವ್ರು ಕಾಣಿಸ್ತಾ ಇಲ್ವಾ? ಸೂರಜು, ರಾಶಿ ಇವ್ರದೆಲ್ಲ ಕಾಣಿಸ್ತಾ ಇಲ್ಲ? ನಡೀತಾ ಇರೋದೆಲ್ಲ ಇಡೀ ಕರ್ನಾಟಕ ನೋಡ್ತಿತ್ತಲ್ಲ. ಸುದೀಪಣ್ಣ ಬೈದ್ರು ಬಿಡಿ ಅದು. ಅಲ್ಲಿ ಇವೆಲ್ಲ ಕಣ್ಣಿಗೆ ಕಾಣಿಸಲ್ಲ ಅಶ್ವಿನಿ ಅಕ್ಕನಿಗೆ, ಚಿಕ್ಕ ಮಗುನ ಕಾಣಿಸ್ತಿದ್ಯಾ? ಯಾಕಂದರೆ ಚಿಕ್ಕ ಮಗು ಕೌಂಟ್ರ್ ಕೊಡ್ತೈತಲ್ಲ, ಇವ್ರೇನೇ ಹೇಳಿದ್ರೆ ಅದು ಕೌಂಟ್ರ್ ಕೌಂಟ್ರ್ ಕೊಡ್ತೈತೆ. ಆ ಗಿಲ್ಲಿ ಸಪೋರ್ಟ್ ಅವನೇ, ಅದೇ ಏನಾರು ಮಾಡಿ ಕಿತ್ತಾಕ್ಬೇಕು ಮಾಡ್ಬೇಕು ಅಂದ್ಬಿಟ್ಟು ಟಾರ್ಗೆಟ್ ಮಾಡಿಬಿಟ್ಟು ರಕ್ಷಿತಾಗಿ ಇದು ಮಾಡ್ತಾರೆ. ಪಾಪ ಆ ಹುಡುಗಿ ಗಟ್ಟಿ ಅಲ್ಲ, ತುಳುನಾಡು ಮಂಗಳೂರು ಗಟ್ಟಿ, ಅದಕ್ಕೆ ಅದರ್ತಾ ಇಲ್ಲ. ಇವ್ರು ಏನಾನ ಮಾಡಿ ಬೊಗ್ಸಕ್ಕೆ ನೋಡ್ತಾರೆ, ಕುಗ್ಸಕ್ಕೆ ನೋಡ್ತಾವ್ರೆ ರಕ್ಷಿತನ. ಬೊಗ್ತಾ ಇಲ್ಲ ಹೆಣ್ಮಗು, ಕದಾರ್ದಂಗೆ ನಿಂತ್ಕೊಂಡಿದೆ. ವಯಸ್ಸಲ್ಲಿ ಚಿಕ್ಕದಾಗಿರ್ಬೋದು, ಕೌಂಟ್ರ್ ಕೌಂಟ್ರ್ ಕೊಡ್ತೈತೆ. ಅದಕ್ಕೆ ಈ ಅಶ್ವಿನಿ ಅಕ್ಕ ಅವರು ದಯವಿಟ್ಟು ಆ ಹೆಣ್ಮಗು ಮೇಲೆ ನೀವು ಹೋಗಕ್ಕೆ ಹೋಗ್ಬೇಡಿ, ನಿಮ್ಗಿರೋ ಗೌರವ ಎಲ್ಲ ಹಾಳಾಗ್ತಿದೆ. ಅಶ್ವಿನಿ ಅಕ್ಕ, ನಿನಗೆ ಕೌಂಟ್ರ್ ಕೊಡ್ಬೇಕನ್ಬಿಟ್ಟು ರಿಷಿ ಬಂದಿರೋದು ಒಳಗಡೆ, ಅವರು ಕೊಡ್ರಿ ಕೌಂಟ್ರು, ನಿಮ್ಮನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನಿಮ್ಮನ್ನ ಅಡಗಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದಿರೋ ರಿಷಿ, ಅಲ್ಲಿ ಕೊಡ್ರಿ ಕೌಂಟ್ರು. ರಕ್ಷಿತ್ ಅಲ್ಲ, ನಿಮ್ಗೆಲ್ಲ ಅನ್ನ ಬಡ್ಸಾಕ್ತೈತೆ, ನಿಯತ್ತಾಗಿ ಅನ್ನ ಮಾಡಾಕ್ತೈತೆ. ಅವ್ರ ಮೇಲೆ ಏನಕ್ಕೆ ನೀವು ಅವ್ರು ಮಾಡೋಕೆ ತಿನ್ಬಿಟ್ಟು ನೀವು ಯಾಕೆ ಅವ್ರ ಮೇಲೇ ನೀವು ದ್ವೇಷ ಕಟ್ತೀವ? ದೊಡ್ಡವ್ರು ದೊಡ್ಡವ್ರ ಲೆವೆಲಿಗೆ ಇದ್ಕೊಂಡು ರಿಷಿ ನಿಮ್ಮ ಕೌಂಟ್ರು ಕೊಡ್ತೀನಲ್ಲ, ರಿಷಿ ಕೊಡ್ರಿ. ಬಿಗ್ ಬಾಸ್ ಇದನ್ನು ಕಳಿಸ್ರಿ, ಹೇಳ್ರಿ.